ನಮಸ್ಕಾರ ಎಲ್ರಿಗೂ, ಹ್ಯಾಂಗದಿರಿ? ಇವತ್ತಿನ ವಿಡಿಯೋ ಯಾರು ಮಿಸ್ ಮಾಡ್ಕೊಂಡ ಎಂಡ್ವರೆಗೆ ನೋಡಿದ್ರಿ ಅಂದ್ರೆ ನಿಮ್ ಕಲರ್ ಕಾಂಬಿನೇಷನ್ ಎಲ್ಲ ಗೊತ್ತಾಗತ್ತ. ಇವತ್ತು ಮಾತ್ರ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮ್ಗೆ ತೊಗೊಂಬಂದೀನಿ. ಫಸ್ಟ್ ಸ್ಟಾರ್ಟಿಂಗಲ್ಲೇ ಸೆರಗು ಬ್ಲೌಸು ಹೆಂಗೆ ಬರುತ್ತೆ ಅಂತ ತೋರ್ಸಾತ್ತೀನಿ ನೋಡ್ರಿ. ಬಾಟಲ್ ಗ್ರೀನಿಗೆ ಪಿಂಕ್ ಕಾಂಬಿನೇಷನ್ ಅಂತೂ ಸಖತ್ತಾಗಿ ಬರುತ್ತೆ. ಆ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ರೀ. ಸೊ ನೀವು ತಗೋರಿ ಬಿಡ್ರಿ, ಮಾತ್ರ ಕಲರ್ ಮಾತ್ರ ಸಖತ್ತಾಗಿರೋ ಕಲರ್ ಅದಾವು, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇನ್ನು ಬಾರ್ಡ್ರ್ ವಿಷಯಕ್ಕೆ ಬಂದ್ರೆ ಪಳ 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 ಅಂತ ಹೊಳಿಯಾಕತ್ತೈತಿ ಬಾರ್ಡ್ರು. ಇದರಲ್ಲಿ ಮ್ಯಾಂಗೋ ಡಿಸೈನ್, ರುದ್ರಾಕ್ಷಿ ಬಾರ್ಡ್ರು ಎಲ್ಲ, ಮತ್ತು ಫ್ಲವರ್ ಡಿಸೈನ್ ಕೂಡ ಐತಿ ಮಧ್ಯದಲ್ಲಿ. ಇನ್ನು ಈ ಜರಿಗೆ ಏನು ಕೊಟ್ಟಾರ ನೋಡ್ರಿ, ಆ, ಇದಕ್ಕೆ ಬಾರ್ಡ್ರ್ ಜರಿಗೆ ಸಖತ್ ಕ್ವಾಲಿಟಿ ಆಗಿರುವಂಥ ಜರಿ ಕೊಟ್ಟಾರ. ಅದಕ್ಕೆ ಸಖತ್ತಾಗಿರೋ ಕ್ವಾಲಿಟಿ ಐತಿ ಮತ್ತು ಸಖತ್ತಾಗಿರೋ ಜರಿ ಕೂಡ ಕ್ವಾಲಿಟಿ ಜರಿನ ಐತಿ. ಸೊ ಒಂದಕ್ಕಿಂತ ಒಂದು ಕಲರ್ ಸೂಪರ್ ಆಗ್ಯದ, ಒಂದಕ್ಕಿಂತ ಒಂದು ಕಾಂಬಿನೇಷನ್ ಸಖತ್ತಾಗ್ಯದ. ಇದ್ರ ರೇಟು ಬಂದು ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ, ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ, ಫ್ರೀ ಶಿಪ್ಪಿಂಗ್ ಅಲ್ಲಿ ಇರುತ್ತೆ. ನೋಡಾತಿರೋ ಬ್ರೌನ್ ಕಲರ್ ಬ್ರೌನ್ ಕಲರ್ ಇದು ಮಾತ್ರ ಸಖತ್ತಾಗಿರೋದಂಥದ್ದು. ಒಂದ್ ಕಡೆ ಬಿಗ್ ಬಾರ್ಡರ್ ಬರುತ್ತೆ, ಒಂದ್ ಕಡೆ ಸ್ಮಾಲ್ ಬಾರ್ಡರ್ ಬರುತ್ತೆ. ಸಖತ್ತಾಗಿರುತ್ತೆ. ಉಟ್ಕೊಂಡ್ರೆ ಸ್- ಬೆಣ್ಣೆ ತರ ಸಾಫ್ಟ್ ಐತಿ ಫ್ರೆಂಡ್ಸ್. ನಂಬಲ್ಲ, ಆರ್ಡರ್ ಮಾಡ್ಕೊಂಡು ನೋಡ್ರಿ ಒಂದ್ಸತಿ ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಐತೆ ಅಂತ. ಕ್ವಾಲಿಟಿ ಬಗ್ಗೆ ಮಾತ್ರ ನಾವು ಎಲ್ಲಿ ಕಾಂಪ್ರಮೈಸ್ ಆಗಂಗಿಲ್ಲ. ಇನ್ ಕೇಸ್ ಡ್ಯಾಮೇಜ್ ಬಂದ್ರೆ ಮಾತ್ರ ಇನ್ನು ರಿಟರ್ನ್ ಆಪ್ಷನ್ಸ್ ಇರುತ್ತೆ. ಕ್ವಾಲಿಟಿಯಲ್ಲಿ ಮಾತ್ರ ಏನಂದ್ರೆ ಏನೂ ಇಲ್ಲ, ಪಕ್ಕ ಒಂದೇ ನಂಬರ್ ಕ್ವಾಲಿಟಿನೇ ನಾವು ಕೊಡೋದು. ಒಂದಕ್ಕಿಂತ ಒಂದು ಕಾಂಬಿನೇಷನ್ ಸಕ್ಕಾಗೈತೆ ಸಖತ್ತಾಗೈತಿ. ಇನ್ನು ಲೆಂತಿಗೆ ಬಂದರೆ ಲೆಂತ್ ಕೂಡ ಕಾಂಪ್ರಮೈಸ್ ಆಗುವ ಅವಶ್ಯಕತೆ ಇಲ್ಲ. ಲೆಂತ್ ಕೂಡ ಇಲ್ಲಿವರೆಗೂ ಬರುತ್ತೆ. ಆರ್ ಎಮ್ ಸಿ ಹೈಟ್ ಇದ್ದವ್ರು ಕೂಡ ವೇರ್ ಮಾಡ್ಕೋಬೋದು. ಸೊ ಯಾರು ಮಿಸ್ ಮಾಡದೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇನ್ನು ಕ್ಲೋಸಪ್ ಅಲ್ಲಿ ತೋರಿಸ್ಬಿಡ್ತೀನಿ. ಇದನ್ನ ಗ್ರೀನ್ ಕಲರ್ ಮಾತ್ರ ಯಾರು ಮಿ ಯಾರಿಗೆ ಹೋಗುತ್ತೋ ಗೊತ್ತಿಲ್ಲ, ನನಗಂತೂ ಸಖತ್ ಇಷ್ಟ ಆಯಿತು. ಆಲ್ರೆಡಿ ನನ್ನ ಕಡೆ ಗ್ರೀನ್ ಕಲರ್ ಐತಿ, ಆ, ಅದು ಸಖತ್ ಇಷ್ಟ ಆಯ್ತು ನಂದು. ಗ್ರೀನ್ ಕಲರ್ ಗ್ರೀನ್ ಕಲರ್ಗೆ ಇನ್ನು ಮೆರೂನ್ ಕಲರ್ ಬಾರ್ಡ್ರ್ ಇತ್ತು, ಬಟ್ ಇದು ಪಿಂಕ್ ಕಲರ್ ಐತೆ, ಸಖತ್ ಕಾಂಬಿನೇಷನ್ ಐತಿ. ನೋಡಾತಿರ್ಬೋದು. ಜರಿ ಕ್ಲೋಸಪ್ ಅಲ್ಲಿ ತೋರಿಸ್ತೀನಿ, ಯಾಕಂದ್ರೆ ನಿಮ್ಗೆ ಕ್ವಾಲಿಟಿ ಗೊತ್ತಾಗ್ಬಿಡುತ್ತೆ. ಹೆಣ್ಮಕ್ಳು ಭಾಳ ಹುಷಾರದಾರಿ. ಸೊ ಅಷ್ಟೇ. ಯೆಲ್ಲೋ ಕಲರ್ ಯಾರು ಮಿಸ್ ಮಾಡ್ಕೊಂಡಿದ್ದೀರ ನೋಡ್ರಿ, ಯೆಲ್ಲೋ ಕಲರ್ನ ಐತಿ. ಇನ್ನು ಎಲ್ಲಕ್ಕಿಂತ ಎಲ್ಲ ಕಲರ್ ಎಲ್ಲ ಕಲರು ಕೂಡ ಟ್ರೆಂಡಲ್ಲಿರುವಂಥ ಕಲರ್ ಅದ ಫ್ರೆಂಡ್ಸ್. ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ, ಆಯ್ತಾ? ಬ್ಲೂ ಕಲರ್ ಕೂಡ ಯಾರು ಮಿಸ್ ಮಾಡ್ಕೊಂಡ್ರೆ ಸೊ ಆರ್ಡರ್ ಮಾಡ್ಕೊರಿ. ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಎಲ್ಲ ಇರುತ್ತೆ. ಪಿಂಕ್ ಕಲರ್ ಬೇಕಾ, ಗ್ರೀನ್ ಕಲರ್ ಬೇಕಾ, ಯೆಲ್ಲೋ ಕಲರ್ ಬೇಕಾ, ಇನ್ನು ಬ್ಲೂ ಕಲರ್ ಬೇಕಾ, ಇನ್ನು ಯಾವ ಕಲರ್ ಇನ್ನು ಬೇಕು ಅಂತೀರ ನೋಡಿ. ಇಲ್ಲಿ ಏನು ನಾನು ತೋರ್ಸಾಕತ್ತೀನಿ, ಸೊ ಇವೆಲ್ಲ ಕಲರ್ ಕೂಡ ನಿಮಗಾಗಿ. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ನಾಳೆ ವಿಡಿಯೋದಲ್ಲಿ ಬರ್ತಾ ಇದೆ ಇನ್ನು ಹೊಸ ಡಿಸೈನಲ್ಲಿ. Thank you so much.